Okay, ತ್ರಿಪುರಾದ ಸುಂದರಿ Mahalakshmi ಅವರನ್ನು ಕೊಂದು ಇಪ್ಪತ್ತಾರು ವರ್ಷದ Mahalakshmi ಅವರಿಗೆ ಮಗು ಕೂಡ ಇತ್ತು, ಪತಿ ಕೂಡ ಇದ್ದರು.
ಹೌದು
ಪತಿ ನೇಪಾಳ ಮೂಲದವರು. ಅವರು ಒರೇನ್ ಮಾಲ್, ಒರೇನ್ ಅಲ್ಲ ಸಾರಿ, ಮಂತ್ರಿ ಮಾಲಲ್ಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲೇ ಪಕ್ಕದಲ್ಲಿ Vyalikaval ಅಂತ ಅಲ್ಲೇ ಪಕ್ಕದಲ್ಲಿ ಬರುತ್ತೆ. ಅಲ್ಲೊಂದು ಕಡೆ ಫಸ್ಟ್ ಫ್ಲೋರಲ್ಲಿ ರೂಮ್ ಮಾಡ್ಕೊಂಡಿದ್ರು. ಆಮೇಲೆ ಸೆಪ್ಟೆಂಬರ್ ಎರಡನೇ ತಾರೀಕಿಗೆ ಅವರ ಫೋನ್ ಸ್ವಿಚ್ ಆಫ್ ಆಗಿದೆ. ನಿನ್ನೆ ಮೊನ್ನೆ ಗೊತ್ತಾಗಿದೆ, ಅಂದರೆ ಹದಿನಾರು ಹದಿನೇಳು ದಿನಗಳ ಕಳೆದ ನಂತರ ಗೊತ್ತಾಗಿದೆ. ಅಲ್ಲಿ ವಾಸನೆ ಬರ್ತಾಯಿತ್ತು. ಅವರ ತಾಯಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಮಾಹಿತಿ ಬಂದು ನೋಡಿದಾಗ ಫುಲ್ ಹುಳಗಳು ಇತ್ತು. ನೋಡಿದಾಗ ಎಲ್ಲವನ್ನು ಕೂಡ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ರು. ಅದು ಕೂಡ ಕೆಳಗಿನಿಂದ ಮೇಲ್ಭಾಗ ತನಕ, ಅಂದರೆ ತಲೆಯನ್ನು ಕೆಳಗೆ, ಕಾಲನ್ನು ಮೇಲೆ, ಆ ಥರ ಕಟ್ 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 ಮಾಡಿ ಇಟ್ಟಿದ್ರು. ಅದು ಏನು ವಿಕೃತಿ ಅಂತ ಗೊತ್ತಿಲ್ಲ. ಒಬ್ಬ ಹುಡುಗ ಅವರನ್ನು ಪಿಕಪ್ ಡ್ರಾಪ್ ಮಾಡ್ಕೊಂಡು ಬರ್ತಾ ಇದ್ದಂತೆ. ಈಗ ಕೊಲೆಗಾರ ವೆಸ್ಟ್ ಬೆಂಗಾಲ್ನಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ತಲೆಮರೆಸಿಕೊಂಡಿದ್ದಾನೆ ಅನ್ನೋ ಕಾರಣಕ್ಕಾಗಿ ಪೊಲೀಸರು ಅಲ್ಲಿಗೆ ಕೂಡ ಹೋಗ್ತಾರೆ. ಇದು ಮೇನ್ ಲೀಡ್ ಇವತ್ತಿಂದು. ಅದರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ರಿಪೋರ್ಟರ್ಸ್ ರೆಡಿ ಇದ್ದಾರೆ. ನಾಗರಾಜ್ ಬೆಂಗಳೂರಿನಿಂದ ರೆಡಿ ಇದ್ದಾರೆ Mahalakshmi ಕೇಸ್ನ ಬಗ್ಗೆ ಅಪ್ಡೇಟ್. ಮಾದೇಶ ಬೆಂಗಳೂರಿನಿಂದ ರೆಡಿ ಇದ್ದಾರೆ. ಮುನಿರತ್ನ ಅವರ ಫಾಲೋ ಅಪ್, ಯಾಕಂದರೆ ಎಸ್ ಐ ಟಿ ಆಲ್ರೆಡಿ ರಚನೆಯಾಗಿದೆ ಮೊನ್ನೆ. ಸೊ ಏನಾಗುತ್ತೆ ಅನ್ನುವಂಥದ್ದು. ರಂಜಿತ್ ತಿರುಪತಿಯಿಂದ ಲಡ್ಡಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ರೇಣುಕಾರಾಧ್ಯ ಬಳ್ಳಾರಿಯಿಂದ ದರ್ಶನ್ ಅವರು ಇವತ್ತು ಜಾಮೀನು ಅರ್ಜಿ ಸಲ್ಲಿಸಿದ್ದಾರೆ. ಅದರ ವಿಚಾರಣೆ ವೆರಿ ಫಸ್ಟ್ ಟೈಮ್ ಹಾಕಿದ್ದಾರೆ. ಸೊ ಅದರ ಬಗ್ಗೆ ವಿಚಾರಣೆಗೆ ಬ ಬರಲಿದೆ ಇವತ್ತು. ಆಮೇಲೆ ಒಂದು ವಿಷಯ ಹೇಳ್ತೀನಿ ವೀಕ್ಷಕರೇ, ಈಗ ಇಲ್ಲಿ ತನಕ ನಮ್ಮ ಹತ್ರ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ನಮ್ಮ ಬಳಿ ಇದೆ.
ಹೌದು
ನಾನು ನಿಮ್ಗೆ ಹೇಳಿದ್ದೆ ಆಲ್ರೆಡಿ ದರ್ಶನ್ ಒಂದು ಕೋರ್ಟ್ನಿಂದ ಒಂದು ಇಂಜಂಕ್ಷನ್ ತಂದಿದ್ದಾರೆ. ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಚಾರ್ಜ್ ಶೀಟ್ನಲ್ಲಿರುವಂಥ ಮಾಹಿತಿಗಳನ್ನು ಬಹಿರಂಗಪಡಿಸಬಾರ್ದು ಅಂತೇಳಿ.
ಹೌದು ಆ ಚಾರ್ಜ್ ಶೀಟಲ್ಲಿ
ಸೊ ಹಾಗಾಗಿ ಚಾರ್ಜ್ ಶೀಟ್ ಮಾಹಿತಿಗಳು ಇನ್ನು ಮುಂದೆ ನಿಮಗೆ ಸಿಗೋದು ಡೌಟು. ಚಾರ್ಜ್ ಶೀಟ್ ಮಾಹಿತಿಗಳು ಮಾತ್ರ, ಉಳಿದೆಲ್ಲ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಬನ್ನಿ, Mahalakshmi ಹತ್ಯೆಯ ಕರಾಳ ಸಂಚು ಬಯಲಾಗಿದೆ. ಕೊಲೆ ಆರೋಪಿಯ ನಿಜವಾದ ಪ್ಲಾನ್ ಏನಾಗಿತ್ತು? ಯಾಕಾಗಿ ಮಹಾಲಕ್ಷ್ಮಿಯನ್ನ ಕೊಲೆ ಮಾಡ್ದ ಮತ್ತು ಮಹಾಲಕ್ಷ್ಮಿಯ ದೇಹವನ್ನು ತುಂಡು ತುಂಡು ಮಾಡಿದ್ದ? ರಿಪಬ್ಲಿಕ್ ಕನ್ನಡದಲ್ಲಿ Mahalakshmi ಹತ್ಯೆ ಎಕ್ಸ್ಕ್ಲೂಸಿವ್. ಮಹಾಲಕ್ಷ್ಮಿಯನ್ನ ಹತ್ಯೆ ಮಾಡಿದ್ಯಾಕೆ, ಆಮೇಲೆ ತುಂಡು ತುಂಡು ಮಾಡಿದ್ಯಾಕೆ, ಅಷ್ಟೊಂದು ದ್ವೇಷ ಯಾಕಿರುತ್ತೆ?
ವಿಕೃತ ಮನಸ್ಥಿತಿ ಅನ್ಸುತ್ತೆ.
ಅಂದರೆ ಯಾವುದಾದ್ರೂ ಒಂದು ಕಾರಣ ಆಗಿರುತ್ತೆ. ಈಗ ಕೆಲವು ಮಂಗಳೂರು ಕಡೆ ಒಂದು ಇದಾಗಿತ್ತು, ನಾನು ಸ ನಾವು ಸಣ್ಣದಿರುವಾಗ ಒಂದು ಹುಡುಗಿ ಒಂದು ಡಾಕ್ಟ್ರನ್ನ ಕೊಲೆ ಮಾಡ್ತಾಳೆ.
ಹೌದು. ಹ್ಮ್
ಕೊಲೆ ಕೊಲೆ ಮಾಡಿಬಿಟ್ಟು ಆತನ ಗುಪ್ತಾಂಗವನ್ನು ಕಟ್ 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 ಮಾಡಿ ಹೋಗಿರ್ತಾಳೆ. ಅದಕ್ಕೊಂದು ಕಾರಣ ಇರುತ್ತೆ. ಯಾಕಂದರೆ ಈ ಹಿಂದೆ ಆತ ಬಂದಿರುವಾಗ ಅವಳಿಗೇನೋ ಒಂದು ಇಂಜೆಕ್ಷನ್ ಚುಚ್ಚುಮದ್ದೇನೋ ಕೊಟ್ಟು ಅವಳನ್ನು ಅತ್ಯಾಚಾರ ಮಾಡಿದ್ದ ಅನ್ನೋ ಕಾರಣಕ್ಕಾಗಿ ಅದೊಂದು ರಿವೆಂಜ್ ಇರುತ್ತೆ.
ಹೌದು, ಕೋಪ.
ಈ ಈ ಥರದ ದ್ವೇಷ ಇದೆಯಲ್ಲ, ಈಗ ನಾವು ಯಾರ್ದು ದರ್ಶನ್ ವಿಚಾರಕ್ಕೆ ಕೂಡ ದೊಡ್ಡ ಸುದ್ದಿ ಆಗೋದಕ್ಕೆ ಕಾರಣ ಆತನ ಮೇಲೆ ಆ ಥರ ಕೋಪ ಏನು ನಿಮಗೆ ಅಂತ.
ಹ್ಮ್
ಓಕೆ, ಮೆಸೇಜ್ ಕಳಿಸ್ದ, ಹೊಡೆದ್ರಿ ಬಡಿದ್ರಿ, ಏನೋ ಒಂದು ಆಯಿತು, ಮತ್ತೊಂದು ಚಚ್ಚಿ ಗಿಚ್ಚಿ ಕರೆಂಟ್ ಶಾಕ್ ಕೊಟ್ಟು ರೀಪಲ್ಲಿ ಹೊಡೆದು, ಆಮೇಲೆ ಆತನಿಗೆ ಎಲ್ಲೆಲ್ಲ ಹೊಡೆದು ಲಾರಿಗೆ ಎತ್ತಾಕಿ ಅಂಥ ಅಂಥ ವಿಕೃತಗಳು ಯಾಕೆ ಅನ್ನೋ ಕಾರಣಕ್ಕಾಗಿ.
ಹೌದು. ಹ್ಮ್ ಹೌದು.
ಜೊತೆಗೆ ಮೂವತ್ತರಿಂದ ಅರವತ್ತು ಪೀಸ್ ಮಾಡಿದ್ದಾರೆ ಅನ್ನುವಂಥದ್ದು, ದೇಹವನ್ನು ಪೀಸ್ ಪೀಸ್ ಮಾಡಿದ್ದಾರೆ.
ಹ್ಮ್
ಹೀಗೆ ದೇಹ ಕತ್ತರಿಸಬೇಕಂತ ಪ್ಲ್ಯಾನ್ ಮಾಡಿಲ್ಲ ಆರೋಪಿ. ಫ್ರಿಜ್ಗೆ ಹೇಗೆ ಹೊಂದುತ್ತೋ ಹಾಗೆ ದೇಹ ಕಟ್ ಮಾಡಿದ್ದ, ಯಾವ ಯಾವ ಭಾಗ ಒಳಗೆ ಹಿಡಿಸಲ್ವೋ ಅದನ್ನು ಪೀಸ್ ಮಾಡಿದ್ದ. ಪೊಲೀಸರ ಪ್ರಾಥಮಿಕ ಪರಿಶೀಲನೆಯಲ್ಲಿ ಮಾಹಿತಿ. ಆಶ್ಚರ್ಯ ಆಗುತ್ತೆ ರೀ.
ಒಂದು ಕಟ್ಟ ಒಂದು ದೇಹವನ್ನು ಕಟ್ ಮಾಡೋದಂದ್ರೆ ಹೆಂಗೆ ರೀ? ಯಪ್ಪ ಯಪ್ಪ.
ಸಿನಿಮಾಗಳು ಕೂಡ ಪ್ರೇರಣೆ ಆಗ್ಬಿಟ್ಟಿದೆಯಾ ಅಂತ. ಒಂದು ಕೋಲ್ಡ್ Case ಅಂತ ಒಂದು ಸಿನಿಮಾ ಇದೆ, ಅದರಲ್ಲಿ ಇದೇ ಥರದ್ದು ವಿಚಾರಗಳಿದೆ.
ಹೌದಾ?
ಹಾ, ಒಂದು ದೇಹ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ, ದಿನಕ್ಕೊಂದೊಂದು ರೀತಿ ಅದು ಸಪ್ಲೈ ಆಗ್ತಾ ಇತ್ತು ಆಚೆ.
ಈ ನಾನು ಇತ್ತೀಚೆಗೆ ಶಾಕಾಹಾರಿ ಅಂತ ಒಂದು ಪಿಕ್ಚರ್ ನೋಡಿದ್ದೆ.
ಹಾ ಹಾ
ಶಾಕಾಹಾರಿಯಲ್ಲಿ ರಂಗಾಯಣ ರಘು ಅವ್ರು ನಿಜವಾಗಿ ಏನು ವೆಜಿಟೇರಿಯನ್, ಒಂದು ಹೋಟ್ಲ್ ನಡೆಸ್ತಾ ಇರ್ತಾರೆ.
ಹೌದು. ಹ್ಮ್ ಹೌದು.
ಅಚಾನಕ್ಕಾಗಿ ಒಬ್ಬನ ಕೊಲೆ ಆಗುತ್ತೆ, ಅವ್ರ ಕೈಯಿಂದ ಅಲ್ಲ ಸತ್ತೋಗ್ಬಿಡ್ತಾನೆ ಒಬ್ಬ.
ಹಾ ಹಾ ಹಾ
ಅವ್ರಿಗೆ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಅವರು ಅದನ್ನು ರಾತ್ರೋರಾತ್ರಿ ಆತನನ್ನು ಕಟ್ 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 ಮಾಡಿ ಕಟ್ ಕಟ್ ಮಾಡಿ ಹೋಟ್ಲಲ್ವಾ, ಹೋಟೆಲ್ನ ಇದಕ್ಕೆ ಇದಕ್ಕೆ ಅಂದರೆ ಅಲ್ಲ ಸಾರಿ ಯಾವುದಕ್ಕೆ ಅಲ್ಲ ಒಲೆ ಒಲೆ ಇರುತ್ತಲ್ಲ, ಒಲೆಗೆ ಹಾಕ್ತಾ ಇರ್ತಾರೆ, ಹಾಕಿ ಹಾಕಿ ಖಾಲಿ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಸಪ್ಲೈ ಮಾಡುದು ಹಾಗೆ ಆಚೆ ಆಗ್ತಾ ಇದ್ರು ಡಸ್ಟ್ಬಿನ್ ಥರ. ಹಾ
ಆದರೆ ಅದು ಆ ಪಿಕ್ಚರ್ ವಿಪರೀತವಾಗಿ ಓಡಲಿಲ್ಲ, ಯಾಕಂದರೆ ಅದೊಂದು ಅಂಥದ್ದು ಎರಡು ಮೂರು ಕೊಲೆ ಆಗ್ಬಿಡ್ತದೆ.
ಕರೆಕ್ಟ್.
ಹಾಗಾಗಿ ನನಗೂ ಸ್ವಲ್ಪ ಏನಪ್ಪ ಇಷ್ಟೆಲ್ಲ ಅಂತ ಅನಿಸ್ಬಿಡ್ತು.
ಹಾ ಹಾ
ಪಿಕ್ಚರ್ ಹೆಸರು ಶಾಕಾಹಾರಿ. ಆದರೆ ಫಸ್ಟ್ ಆಫ್ ಆಲ್ ಕೋಳಿ ಗಿಳಿಯನ್ನೇ ಮುಟ್ಟದವರು ಒಂದು ಮನುಷ್ಯನನ್ನು ಕಟ್ ಮಾಡ್ತಾರೆ ಅಂತಂದರೆ ವಿಚಿತ್ರ.
ಹ್ಮ್ ಹೌದು.
ಇದರ ಬಗ್ಗೆ ನಾಗರಾಜ್ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ನಾಗರಾಜ್, ಓಕೆ, ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ರಿಪೋರ್ಟ್ ಇದೆ, ಅದನ್ನು ಹೇಳ್ತೀನಿ ನಾನು ನಿಮಗೆ. ಏನು ಅಂತ ಬರ್ತಾ ಇದೆ, ಯಾಕೆ ವಿಕೃತವಾಗಿ ಕೊಲೆ ಮಾಡ್ತಾರೆ? ಇಂಥವ್ರಿಗೆ ಆಗಿದ್ರೆ ಕೆಲವರು ನಾವು ಹೇಳ್ತೀವಲ್ಲ, ಆ ಥರ ಆತ ಕಟ್ ಮಾಡಬೇಕು ಅಂತಂದರೆ ಮೊದಲು ಕೂಡ ಎಕ್ಸ್ಪೀರಿಯನ್ಸ್ ಇರಬೇಕು, ಕ್ರಿಮಿನಲ್ಗಳು ಮಾತ್ರ ಮಾಡ್ತಾರೆ.
ಹ್ಮ್ ಹೌದು ಹೌದು
ಹಾಗೇನಿದ್ದಂಗೆ ಕಾಣ್ತಾ ಇಲ್ಲ, ಇವನೇನೋ ಹೊಸದಾಗಿ ಆಗಿರುವಂಥದ್ದು.
ಹೌದು.
ಏನು ಭಾಳ ಸಂಕ್ಷಿಪ್ತವಾಗಿ ನೀವು ಹೇಳೋದಿದ್ರೆ ಜನಗಳಿಗೆ, ಯಾಕಿದು?
ಜಯಪ್ರಕಾಶ್, ಈ ಒಂದು ಕೊಲೆ ಪ್ರಕರಣವನ್ನ ಫಸ್ಟ್ಗೆ ಪೊಲೀಸರು ಸ್ಥಳಕ್ಕೆ ಹೋಗಿ ಗಮನಿಸಿದಾಗ ಒಂದಷ್ಟು ಅನುಮಾನಗಳು ಶುರುವಾಗಿದ್ರು. ಯಾವುದಾದ್ರೂ ನಿರ್ದಿಷ್ಟ ಉದ್ದೇಶಕ್ಕೆ ಇಷ್ಟೇ ಪೀಸ್ ಮಾಡಬೇಕು ಅಂತೇಳಿ ಮೃತದೇಹವನ್ನ ಕಟ್ ಮಾಡಲಾಗಿದೆಯಾ ಅನ್ನೋ ಒಂದು ಒಂದು ಅನುಮಾನಗಳು ಪೊಲೀಸರ ತಲೆಯಲ್ಲಿತ್ತು. ಆದರೆ ಪ ಆ ಫ್ರಿಜ್ನಲ್ಲಿದ್ದಂಥ ಎಲ್ಲ ಒಂದು ಪೀಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡಾಗ ಪೊಲೀಸರಿಗೆ ಮತ್ತೆ ಅಲ್ಲಿಗೆ ಹೋಗಿದ್ದಂಥ ಎಫ್ ಎಸ್ ಎಲ್ ಮತ್ತೆ ಸೋಕೋಟ್ ತಂಡಗಳಿಗೆ ಗೊತ್ತಾಗೋದೇನಂತಂದ್ರೆ ಇಲ್ಲಿ ಯಾವುದೇ ನಿರ್ದಿಷ್ಟವಾದ ಉದ್ದೇಶ ಇಲ್ಲ. ಯಾಕಂತಂದ್ರೆ ಕೆಲವೊಂದು ವಾಮಾಚಾರ ವಿಚಾರಕ್ಕೆ ಈ ರೀತಿಯ ಕೊಲೆಗಳಾದಾಗ ಇಂತಿಷ್ಟೇ ಪೀಸ್ಗಳನ್ನ ಮಾಡಬೇಕು, ಅದನ್ನ ಇಂತಿಷ್ಟೇ ಕಡೆ ಎಸಿಬೇಕು ಅನ್ನೋ ಒಂದು ಆಗಿರ್ತಕ್ಕಂಥ ಉದಾಹರಣೆಗಳು ಭಾರತೀಯ ಕ್ರೈಮ್ ಇತಿಹಾಸದಲ್ಲಿ ಸಾಕಷ್ಟು ಸಿಗ್ತವೆ. ಅದೇ ರೀತಿ ಇಲ್ಲೂ ಆಗಿರ್ಬೋದಾ ಅಂತೇಳಿ ಒಂದು ಅನುಮಾನ ಪೊಲೀಸರಿಗೆ ಇತ್ತು. ಆದ್ರೆ ಅದನ್ನು ಗಮನಿಸಿದಾಗ ಪೊಲೀಸರಿಗೆ ಗೊತ್ತಾಗಿದ್ದೇನಂತಂದ್ರೆ ಫ್ರಿಡ್ಜ್ ಏನು ಒಂದೂವರೆ ಅಡಿಯಷ್ಟು ಅಗಲ ಇದೆ, ಅದರಲ್ಲಿ ಯಾವ ರೀತಿ ತುಂಡುಗಳು ಇಡಿಸ್ತವೆ ಅಂದ್ರೆ ಒಳಗಡೆ ಇಟ್ಟು ಮತ್ತೆ ಡೋರನ್ನ ಕ್ಲೋಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಆ ರೀತಿಯಾಗಿ ಕಟ್ ಮಾಡಿದಾನೆ. ಇಲ್ಲಿ ಯಾವುದೇ ರೀತಿಯ ನಿರ್ದಿಷ್ಟವಾಗಿ ಇಂತಿಷ್ಟೇ ಪೀಸ್ಗಳನ್ನ ಮಾಡಬೇಕು ಅಥವಾ ಈ ರೀತಿಯಾಗಿ ಪೀಸ್ಗಳನ್ನ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ ಅಂತೇಳಿ ಪೊಲೀಸ್ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಕಟ್ ದೇಹವನ್ನ ಕಟ್ ಮಾಡೋದಕ್ಕೆ ಆರೋಪಿಗೆ ಎಲ್ಲಾದ್ರೂ ಟ್ರೈನಿಂಗ್ ಇತ್ತ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡಿದಾಗ ಸದ್ಯಕ್ಕೆ ಆ ಬಗ್ಗೆ ಪೊಲೀಸರಿಗೆ ಎಲ್ಲೂ ಸಹ ಮಾಹಿತಿಗಳು ಸಿಗ್ತಾ ಇಲ್ಲ. ಆದ್ರೆ ಒಂದು ಅನುಮಾನ ಪೊಲೀಸರ ತಲೆಯಲ್ಲಿದೆ, ಯಾವ್ದಾದ್ರೂ ಯೂಟ್ಯೂಬ್ ಅಥವಾ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಹಿತಿ ಇರ್ತದೆ, ಇವುಗಳನ್ನ ನೋಡಿ ಈ ರೀತಿಯಾಗಿ ಕಟ್ ಮಾಡಿರೋ ಸಾಧ್ಯತೆ ಇದೆ. ಯಾಕಂತಂದ್ರೆ ಕಟ್ ಮಾಡಿದ್ದಾದ್ಮೇಲೆ ಬ್ಲಡ್ ಸ್ಟೈನ್ಸ್ ಎಲ್ಲೂ ಇರಬಾರ್ದು ಅಂತೇಳಿ ಆತ ನೀಟಾಗಿ ಮನೆಯನ್ನ ಒರೆಸಿದಾನೆ, ಒರೆಸಿ ಆ ಬಟ್ಟೆಯನ್ನು ಕೂಡ ಅಲ್ಲೇ ಬಿಟ್ಟು ಹೋಗಿದ್ದಾನೆ. ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಕೊಲೆ ಆಗಿರೋದು ಒಂದಷ್ಟು ದಿನಗಳ ಕಾಲ ಗೊತ್ತಾಗಬಾರ್ದು ಅನ್ನೋ ಉದ್ದೇಶ ಅಷ್ಟೇ ಇದೆ. ಇದರಿಂದ ನಾನು ಪರಾರಿ ಆಗ್ಬೇಕು ಅಥವಾ ಇದು ಯಾರಿಗೂ ಗೊತ್ತಾಗ್ಲೇಬಾರ್ದು ಅಂತಿದ್ದಿದ್ರೆ ಅಲ್ಲಿಂದ ಆತನ ಆ ಮೃತದೇಹದ ತುಂಡುಗಳನ್ನ ಸಾಗಿಸೋ ಸಾಧ್ಯತೆ ಇತ್ತು. ಹೀಗಾಗಿ ಇವೆಲ್ಲ ಇಲ್ಲೇ ಇರೋದ್ರಿಂದ ಇದು ಏನೋ ಒಂದು ವೈಯಕ್ತಿಕ ದೇಶದ ದ್ವೇಷದ ಹಿನ್ನೆಲೆಯಲ್ಲಿ ನಡೆದಿರೋ ಕೊಲೆ ಅಂತೇಳಿ ಸದ್ಯಕ್ಕೆ ಪೊಲೀಸರು ಸಸ್ಪೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು. Jayaprakash.
Okay, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ. ಬನ್ನಿ, ಇದು Mahalakshmi ಕೊಲೆ ಯಾಕಾಯಿತು, ಯಾವಾಗಾಯಿತು ಎಲ್ಲವೂ ನಿಮ್ಗೆ ಗೊತ್ತಿದೆ. ಕೊಲೆ ಅಂತೂ ಆಗಿದೆ. ಅರವತ್ತು ಪೀಸ್ ಮಾಡ್ತಾನೆ, ಯಾಕೆ ಅಷ್ಟೊಂದು ಪೀಸ್ ಮಾಡ್ತಾನೆ? ಒಮ್ಮೊಮ್ಮೆ ಕಲ್ಲಂಗಡಿ ಹಣ್ಣು ಕಟ್ ಮಾಡೋಕ್ಕೆ ಆಗಲ್ಲ ರೀ ಈ ಸಣ್ಣ ಸಣ್ಣ ಕತ್ತಿಯಲ್ಲಿ ಹೆಂಗೆ?
ಹೌದು, ಮರಣೋತ್ತರ ಪರೀಕ್ಷೆ ಮಾಡೋದು ಕೂಡ ಸವಾಲಾಗಿತ್ತಂತೆ ನಿನ್ನೆ.
ಓಕೆ, ಹೌದು, ಪೀಸ್ ಪೀಸ್ ಆದರೆ ಏನು ಮಾಡ್ತಾರೆ ಅವರು?
ಹಾ, ಐವತ್ತು ಪೀಸು ಅದನ್ನ ಮತ್ತೆ ರೀಅಸೆಂಬಲ್ ಅಂದ್ರೆ ಬಾಡಿ ತರ ಅಸೆಂಬಲ್ ಮಾಡಿ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿ ಯಾವ್ದ್ರಿಂದ ಕೊಲೆ ಆಗಿದೆ, ವಿಷಕಾರಿ ಏನಾದರೂ ಅಂಶಗಳನ್ನ ಇಂಜೆಕ್ಟ್ ಮಾಡಿದಾರಾ ಅಥವಾ ಸಾಯೋಕ್ಕೂ ಮುನ್ನಾನೇ ಪೀಸ್ ಪೀಸ್ ಮಾಡಿದ್ರ ಅದೆಲ್ಲವೂ ಕೂಡ ಪತ್ತೆ ಆಗ್ಬೇಕಂತ ಈಗ.
ಹ್ಞೂ, ಗೊತ್ತಾಯ್ತು. ಎಂತೆಂಥವ್ರು ಇರ್ತಾರಲ್ವಾ, ಇಪ್ಪತ್ತಾರು ವರ್ಷದ ಹೆಣ್ಮಗಳು.
ಹೌದು ಹೌದು.
ಓಕೆ, ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಏನಾದ್ರು ಅನುಮಾನ ಇದೆಯಾ ನಿಮ್ಗೆ?
ನನಗೆ ಯಾರು ಗೊತ್ತಿಲ್ಲ ಸರ್, ಆ ಥರ ನನಗೆ ಏನು ಗೊತ್ತಿಲ್ಲ. ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಇನ್ನು ಮೃತ ಮಹಾಲಕ್ಷ್ಮಿಗೆ ಆಶ್ರಫ್ ಎಂಬುವನ ಜೊತೆ ಸಂಬಂಧವಿದ್ದ ಬಗ್ಗೆ ಪತಿ ಹೇಮಂತ್ ದಾಸ್ ಆರೋಪಿಸಿದ್ದಾರೆ. ಮದುವೆಯಾಗಿ ಮಗುವಿದ್ರು ದೂರವಾಗಿದ್ರು ಅಂತ ಹೇಳಿದ್ದಾರೆ.
ಅಶ್ರಫ್ ಅಂತ ಒಬ್ರು ಹುಡುಗ ಇದ್ರು, ಅಶ್ರಫ್. ಅವ್ರ ಮೇಲೆ ನಾವು ನೆಲಮಂಗ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಒಂದ್ಸತಿ. ಕಂಪ್ಲೇಂಟ್ ಅಂದಮೇಲೆ ಅವರು ಬೆಂಗಳೂರಲ್ಲಿ ಬರಬಾರ್ದು ಅಂತ ಆಗಿದೆ. ಅವ್ರು ಇಲ್ಲಿಂದ ಬೇರೆ ಇಲ್ಲಿ ಹೋಗಿದ್ರೆ ನನಗೆ ಗೊತ್ತಿಲ್ಲ. ಇವಾಗ ಕರೆಂಟ್ ಸಿಚುವೇಶನಲ್ಲಿ ಏನಿದೆ ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಅವ್ರ ಹತ್ರ ನನಗೆ ಕಾಂಟ್ಯಾಕ್ಟ್ ಇಲ್ಲ. ಆವಾಗ ಎಲ್ಲ ನಾವು ಟ್ರ್ಯಾಕ್ ಮಾಡಿದ್ದೀನಿ, ಯಾರ ಜೊತೆ ಮಾತಾಡ್ತಾ ಇರೋದು ಏನಿಲ್ಲ.
ಪ್ರಕರಣದ ತನಿಖೆ ಚುರುಕುಗೊಳಿಸಿರುವ ಪೊಲೀಸರು ಮೂರು ಹಂತದಲ್ಲಿ ಆರೋಪಿಯ ಪತ್ತೆಗೆ ಮುಂದಾಗಿದ್ದಾರೆ. ಸದ್ಯ ಮರಣೋತ್ತರ ಪರೀಕ್ಷೆ ಬಳಿಕ Mahalakshmi ಅಂತ್ಯ ಸಂಸ್ಕಾರವನ್ನ ಶಾಂತಿನಗರ ಶವಾಗಾರದಲ್ಲಿ ನಡೆಸಲಾಯಿತು. ಸುಂದರಿಯ ಕೊಲೆ ಹಿಂದೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿದ್ದು, ತನಿಖೆ ಬಳಿಕ.